ಜುಲುಕುಂಟಿ ಗ್ರಾಮದಲ್ಲಿ ಶ್ರೀ ಯಮನೂರಪ್ಪ ಉರುಸು ಪ್ರಯುಕ್ತ ಜೆಪಿಎಲ್ ಪ್ರೀಮಿಯರ್ ಲೀಗ್ ಸೀಸನ್ ಮೂರು ಟೂರ್ನಮೆಂಟ್ ಉದ್ಘಾಟನೆ. ಕಿಲಾರಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜುಲುಕುಂಟಿ ಗ್ರಾಮದಲ್ಲಿ ಯಮನೂರಪ್ಪ ಉರುಸು ಪ್ರಯುಕ್ತ ಜುಲುಕುಂಟಿ ಪ್ರೀಮಿಯರ್ ಲೀಗ್ ನಡೆಸಲಾಯಿತು. ಕಿಲಾರಹಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶರಣಗೌಡ ಹನುಮಗೌಡ ಪೊಲೀಸ್ ಪಾಟೀಲ್ ಅವರಿಂದ ಕ್ರಿಕೆಟ್ ಟೂರ್ನಮೆಂಟ್ ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಉದ್ಘಾಟನೆ ಮಾಡಿ ಮಾತನಾಡಿದ ಅಧ್ಯಕ್ಷರು, ಕ್ರೀಡೆ ಇಲ್ಲದ ಜೀವನ ಕೀಳತೆಯಿಂದ ಹಣ್ಣಿನಂತೆ ಮನಸ್ಸಿನ ಜೀವನದಲ್ಲಿ ಕ್ರೀಡೆ ಇರಬೇಕು. ಕ್ರೀಡೆಯಿಂದ ದೇಹ ಸದೃಢವಾಗಿರುತ್ತದೆ. ಎಲ್ಲರೂ ಕೂಡಿ ಇಂತಹ ಟೂರ್ನಮೆಂಟ್ಗಳು ನಡೆಸಬೇಕು. ನಮ್ಮ ಗ್ರಾಮಗಳಲ್ಲಿ ಅಣ್ಣ ತಮ್ಮರ ಸಂಪ್ರದಾಯ ಇರುತ್ತದೆ. ಅದನ್ನ ಎಲ್ಲರೂ ಒಗ್ಗಟ್ಟಾಗಿ ಉಳಿಸಿಕೊಂಡು ಹೋಗಬೇಕು. ನಮ್ಮ ನಿಮ್ಮೆಲ್ಲರ ಬಯಕೆ. ಇಂದಿನ ಯುವಕರೇ ಮುಂದಿನ ದೇಶದ ಆಸ್ತಿಗಳು. ಸಚಿನ್ ತೆಂಡೂಲ್ಕರ್ ಸಹ ಕ್ರಿಕೆಟ್ನಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ. ಅವರ ಮಾರ್ಗದರ್ಶನ ಮುಖ್ಯವಾಗಿರುತ್ತದೆ. ಅವರಂತೆ ನೀವು ಇನ್ನು ಮುಂದೆ ಹೆಚ್ಚಿನ ಸ್ಥಾನಗಳನ್ನ ಅವಕಾಶ ಸಿಗಲಿ ಅಂತ ಹೇಳುತ್ತಾ ಎಲ್ಲ ಯುವಕರನ್ನ ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಿದಾನಂದಪ್ಪ, ರವಿಕುಮಾರ್ ಕಾಟಿಗಲ್, ಚನ್ನೇಗೌಡ ಜುಲುಕುಂಟೆ, ಉಮೇಶ್ ರಾಠೋಡ್, ನರಸಪ್ಪ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಜುಲಕುಂಟಿ ಗ್ರಾಮದ ಸರ್ವ ಸದಸ್ಯರು ಮತ್ತು ಹಿರಿಯರು ಭಾಗವಹಿಸಿದರು. ಸರ್ಕಾರಿ ಶಾಲೆಯ ಶಿಕ್ಷಕರು ಭಾಗವಹಿಸಿದರು. Amajappa Jumlapur, N K S T V four news.